ರಾಮದುರ್ಗ ಪಟ್ಟಣದಲ್ಲಿದ್ದ ಸಾರ್ವಜನಿಕರೇ, ಟ್ವೆಂಟಿ ಫೋರ್ ಇಂಟು ಸೆವೆನ್ ಮತ್ತೊಂದು ಛೇಂಬರ್ನಲ್ಲಿ ಕೊಳಕು ನೀರು. ಬನ್ನಿ ವೀಕ್ಷಕರೇ, ಬೆಳಗಾವಿ ಜಿಲ್ಲೆ ರಾಮದುರ್ಗ ಸಾರ್ವಜನಿಕರು ಈ ಸುದ್ದಿ ನೋಡಿದರೆ ಬೆಚ್ಚಿ ಬೀಳ್ತೀರಾ. ಹೌದು ವೀಕ್ಷಕರೇ, ಮುನವಳ್ಳಿ ಜಲಾಶಯದಿಂದ ರಾಮದುರ್ಗಕ್ಕೆ ನೀರು ಸರಬರಾಜು ಮಾಡುವ ಪೈಪ್ಲೈನ್ ಮಧ್ಯದಲ್ಲಿ ಸಾಕಷ್ಟು ಕೊಳಚೆ ನೀರು ನಿಂತು ರೋಗಗಳಿಗೆ ಆಹ್ವಾನ ನೀಡ್ತಾ ಇದೆ. ರಾಮದುರ್ಗ ಪಟ್ಟಣದ ಹೊರವಲಯದಲ್ಲಿದ್ದ ಸಂಗೊಳ್ಳಿ ರಾಯಣ್ಣ ವೃತ್ತ ಹತ್ತಿರ ವೀರಭದ್ರೇಶ್ವರ ಮುಖ್ಯ ದ್ವಾರ ಕೆಳಗೆ ಇರುವ ಪೈಪ್ಲೈನ್ ಹಾಯ್ದು ಹೋಗಿದ್ದು, ಇದರ ಚೇಂಬರ್ ಹತ್ತಿರ ಬೈಕ್ ಗ್ಯಾರೇಜ್ ಇದೆ. ಈ ಗ್ಯಾರೇಜ್ನಲ್ಲಿ ಬೈಕ್ಗಳು ಸ್ವಚ್ಛ ಮಾಡಿದ ಕೊಳಕು ನೀರು ಸಂಪೂರ್ಣ ಚೇಂಬರ್ನಲ್ಲಿ ನಿಂತು ಅದರ ಮಿಶ್ರಣವಾಗಿ ಜನರು ಕುಡಿಯುವ ನೀರನ್ನು ಸೇರ್ತಾ ಇದೆ. ಇದರಿಂದ ಜನರು ಕುಡಿಯಲು ಬಳಸುವ ನೀರು ಕಲುಷಿತಗೊಂಡು ರೋಗಗಳಿಗೆ ಆಹ್ವಾನ ನೀಡ್ತಾ ಇದೆ. ಇಷ್ಟೆಲ್ಲ ಆದರೂ ಪುರಸಭೆ ಅಧಿಕಾರಿಗಳು ಯಾವುದೇ ಕ್ರಮ ಕೈಗೊಂಡಿಲ್ಲ. ಪುರಸಭೆ ಅಧಿಕಾರಿಗಳ ಕ್ರಮಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ. ಇನ್ನಾದರೂ ಸಂಬಂಧಪಟ್ಟಂತಹ ಅಧಿಕಾರಿಗಳು ಅನಾಹುತ ಆಗುವ ಮುನ್ನ ಎಚ್ಚೆತ್ತುಕೊಂಡು ಇದನ್ನು ಸರಿಪಡಿಸ್ತಾರಾ ಎಂಬುದನ್ನು ಕಾದು ನೋಡಬೇಕಾಗಿದೆ. ಮತ್ತೊಂದು ಚೇಂಬರ್ನ ಕೊಳಕು ನೀರು ನಿಂತಿದೆ. ಶುದ್ಧ ಕುಡಿಯುವ ನೀರು ಸಾರ್ವಜನಿಕರಲ್ಲಿ ಆತಂಕ. ಟ್ವೆಂಟಿ ಫೋರ್ ಇಂಟು ಸೆವೆನ್ ಕುಡಿಯುವ ನೀರು ಎಲ್ಲೆಲ್ಲಿ ಚೇಂಬರ್ಗಳು ಇದ್ದಾವೆ ಅವೆಲ್ಲ ಹುಡುಕಿ ಬೇಗ ಸ್ವಚ್ಛ ಮಾಡುವ ಕಾರ್ಯ ಆಗಬೇಕು ಎಂದು ಸಾರ್ವಜನಿಕರು ಆಗ್ರಹಿಸಿದ್ದಾರೆ.